ಶ್ರೋತೃಗಳೇ ನಮಸ್ಕಾರ. ಕಸದಿಂದ ರಸ ಅಂತ ನಾವು ಕೇಳಿದ್ದೀವಿ. ಆದರೆ ಈಗ ಕೆಲ ವರ್ಷಗಳಿಂದ ಈ ಕಸ ಅನ್ನೋದು ರಸವಿದ್ಯೆಯಾಗಿ, ಅಂದರೆ ನಾವು ಚಿನ್ನವನ್ನು ಮಾಡ್ತೀವಲ್ಲ ಹಾಗೆ ಈ ಕಸ ಅನ್ನೋದು ಒಂದು ರಸವಿದ್ಯೆಯಾಗಿ ಪರಿಣಮಿಸಿದೆ. ಸಾಕಷ್ಟು ಹಣವನ್ನು ಅದು ಜನಸಾಮಾನ್ಯರಿಗೆ ಮತ್ತು ಇನ್ನೂ ಅನೇಕ ಉದ್ಯೋಗಸ್ಥರಿಗೆ ತಂದುಕೊಡ್ತಾ ಇದೆ. ಹಸಿ ತ್ಯಾಜ್ಯ ಸಾವಿರಾರು ಕೆ ಜಿಗಟ್ಟಲೆ ಪ್ರತಿನಿತ್ಯ ಪ್ರತಿ ಊರುಗಳಲ್ಲಿ ತಯಾರಾಗ್ತಾ ಇದೆ. ಹಾಗಾದರೆ ಈ ತಿಂದು ತೇಗೋದೇ ನಮ್ಮ ಕೆಲಸವೇ? ತಿಂದು ತೇಗೋ ಬದಲು ತಿಂದು ಉಳಿಸೋದನ್ನು ನಾವು ಕಲಿಬೇಕಲ್ಲ. ನಮ್ಮೊಂದಿಗೆ ಈಗ ಆನಂದ್ ರಾಜ್ ಅವರಿದ್ದಾರೆ. ಇವರು ಸುಮಾರು ಆರೇಳು ವರ್ಷಗಳಿಂದ ಈ ತಿಂದು ತೇಗೋರಿಗೆ ತಿಂದು ಉಳಿಸೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಏನಿದು ವಿಶೇಷ ಅಂತ ಅವ್ರ ಹತ್ರ ಮಾತನಾಡ್ತಾ ತಿಳ್ಕೊಳ್ಳೋಣ. ನಮಸ್ಕಾರ ಆನಂದ್ ರಾಜ್ ಅವರೇ.
ನಮಸ್ಕಾರ ನೂತನ್ ಮ್ಯಾಮ್.
ನೀವು ಬೇರೆ ಬೇರೆ ಹಣ್ಣಿನ ರಸಗಳನ್ನು ಮಾಡಿ ಮಾರಾಟ ಮಾಡ್ತೀರಾ.
ಹೌದು
ಇದೇನು ಬಹಳ ವಿಶೇಷವಾದದ್ದಲ್ಲ.
ಹೌದು.
ಆನಂದ್ ರಾಜ್ ಅವರು ಹೇಗೆ ಭಿನ್ನವಾಗಿ ಇದನ್ನು ಮಾಡ್ತಾ ಇದ್ದಾರೆ ಹೇಳಿ?
ನಮ್ಮ ಅಂಗಡಿನಲ್ಲಿ ಯಾವುದೇ ಥರದ ಏಕಬಳಕೆ ತ್ಯಾಜ್ಯಗಳನ್ನ ಬಳಸಲ್ಲ. ಇನ್ಫ್ಯಾಕ್ಟ್ ನಾವು ಜ್ಯೂಸ್ಗಳನ್ನು ಕೊಡಬೇಕಾದ್ರೆ, ಪಾನೀಯಗಳನ್ನ ಕೊಡಬೇಕಾದ್ರೆ ನಾವು ಗ್ಲಾಸ್ಗಳನ್ನು ಯೂಸ್ ಮಾಡಲ್ಲ, ಪೇಪರ್ ಕಪ್ಪು, ಪ್ಲಾಸ್ಟಿಕ್ ಕಪ್ಪು, ಯಾವುದೇ ಥರದ ಕಂಟೈನರ್ನ ಬಳಸೋದಿಲ್ಲ. ಸೊ ಹಣ್ಣಿನ ತಿರುಳೇನಿರುತ್ತೆ ಅದನ್ನೇ ಬಟ್ಲಾಗಿ ಮಾಡಿ ಅದರಲ್ಲೇ ಅದರದೇ ಆದಂಥ ಹಣ್ಣಿನ ರಸನ ಹಾಕಿ ಸರ್ವ್ ಮಾಡ್ತಾ ಇದ್ದೀವಿ. ಕೆಲವೊಂದು ಹಣ್ಣುಗಳು ಪಾನೀಯಗಳನ್ನ ಕುಡಿದ ನಂತರ ಅದೇ ಹಣ್ಣನ್ನು ಅವ್ರು ತಿಂದುಬಿಡಬಹುದು, ಅಂದರೆ ಶೂನ್ಯ ತ್ಯಾಜ್ಯ ಆಗತ್ತೆ, ಅಂದರೆ ಯಾವುದೇ ರೀತಿಯ ಕಸ ಉತ್ಪಾದನೆ ಆಗಲ್ಲ. ಇನ್ನು ಕೆಲವುದ್ರಲ್ಲಿ ಜ್ಯೂಸ್ನ ಕುಡಿಬೋದು, ಆದರೆ ಅದರ ಹಣ್ಣಿನ ತಿರುಳು ತಿನ್ನೋದಕ್ಕಾಗಲ್ಲ. ಅಂಥದ್ದನ್ನ ನಾವು ಗೊಬ್ಬರ ಮಾಡೋದಕ್ಕೆ ಹಾಕ್ಬಿಡ್ತೀವಿ.
ಅಂದ್ರೆ ಇಲ್ಲಿ ತಿಂದು ತೇಗೋದು ಹೌದು ಹಾಗಾದ್ರೆ.
ಹೌದು
ಏಕೆಂದ್ರೆ ರಸವನ್ನ ಕುಡಿದಾದ್ಮೇಲೆ, ಈಗ ಉದಾಹರಣೆಗೆ ಪೇರ್ಲೆ ಹಣ್ಣು ಅಂತ ಇಟ್ಕೊಳ್ಳೋಣ. ಆ ಪೇರ್ಲೆ ಹಣ್ಣಲ್ಲಿ ಒಳಗಿನ ತಿರುಳನ್ನ ತೆಗೆದು ಅದನ್ನ ಜ್ಯೂಸ್ ಮಾಡಿ ನೀವು ಅದರೊಳಗೆ ಹಾಕ್ಕೊಡ್ತೀರಾ.
ಹೌದು ಹೌದು ಹೌದು,
ಆಮೇಲೆ ಹೊರಗಿನ ಹಣ್ಣನ್ನ ತಿನ್ನಬಹುದು ಅಲ್ವಾ?
ತಿನ್ನಬಹುದು. ಹೌದು
ಇಲ್ಲಿ ತಿಂದು ತೆಗೋದು ಆಗುತ್ತೆ ಹಾಗಾದ್ರೆ, ತಿಂದು ಉಳಿಸೋದ್ರ ಜೊತೆಗೆ.
ಹೌದು, ತಿಂದು ತೇಗಿ ಒಳ್ಳೇದಾಗತ್ತೆ ಆರೋಗ್ಯಕ್ಕೆ. ಅದೇ ಥರ ಕೆಲವೊಂದು ತಿನ್ನೋದಕ್ಕಾಗೋದಿಲ್ಲ, ಯಾವ್ಯಾವುದು ತಿನ್ನೋದಕ್ಕಾಗೋದಿಲ್ವೋ ಅದನ್ನು ನಾವು ಗೊಬ್ಬರ ಮಾಡೋದಕ್ಕೆ ಹಾಕ್ಬಿಡ್ತೀವಿ.
ಅಂದ್ರೆ ಈಗ ಅನಾನಸ್ ಅಂತ ತಗೊಳ್ಳೋಣ ನಾವು.
ಹೌದು,
ಅನಾನಸಲ್ಲೂ ಅದೇ ಥರ ಮಾಡ್ಬೋದು. ಒಳಗಿನ ತಿರುಳನ್ನ ಜ್ಯೂಸ್ ಮಾಡಿ ರಸ ಮಾಡಿ ನೀವು ಅದರೊಳಗೆ ಹಾಕ್ಬೋದು.
ಖಂಡಿತ. ಹೌದು
ಆದರೆ ಹೊರಗಿನ ಸಿಪ್ಪೆ ಬಹಳ ಗಟ್ಟಿ ಇರುತ್ತೆ, ಅದು ತಿನ್ನೋದಂಥದ್ದು ಅಲ್ವೇ ಅಲ್ಲ.
ಹೌದು.
ಆವಾಗ ಹೇಗೆ ಮಾಡ್ತೀರಾ?
ಅದನ್ನು ನಾವು ಜೈವಿಕ ಕಿಣ್ವಗಳು ಅಂತ ಹೇಳ್ತೀವಿ, ಅಂದರೆ ಬಯೋ ಎನ್ಸೈಮ್ಸ್ ಅಂತ ಹೇಳ್ತಾರೆ. ಇದು ನ್ಯಾಚುರಲ್ ಕ್ಲೀನಿಂಗ್ ಲಿಕ್ವಿಡ್ಗಳು. ಸೊ ನಾವು ಹೇಗೆ ಮನೆಯಲ್ಲಿ ರಾಸಾಯನಿಕ ದ್ರವ್ಯಗಳನ್ನೆಲ್ಲ ಬಳಸ್ತೀವಲ್ಲ, ಮೇಜ್ ಕ್ಲೀನ್ ಮಾಡೋದಕ್ಕಿರಲಿ, ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕಿರಲಿ, ಇದಕ್ಕೆಲ್ಲ ಯಾವುದೇ ಥರದ ರಾಸಾಯನಿಕ ಬಳಸೋದು ಬದಲು ಇದು ಜೈವಿಕ ಕಿಣ್ವಗಳು, ಅಂದರೆ ಆರ್ಗ್ಯಾನಿಕ್ ಆಗಿ ಈ ಒಂದು ನಾವೇನು ಅನಾನಸ್ ಸಿಪ್ಪೆ ಇರುತ್ತಲ್ಲ, ಅನಾನಸ್ ಸಿಪ್ಪೆಗೆ ಬೆಲ್ಲ ಹಾಕಿ ಮತ್ತು ಒಂದಷ್ಟು ನೀರು ಹಾಕಿ ಅದನ್ನ ಒಂದು ಮೂವತ್ತು ದಿನ ಬದಿಗಿಟ್ಬಿಟ್ರೆ ಅದು ಒಂದು ಒಳ್ಳೆ ಲಿಕ್ವಿಡ್ ಆಗಿ ತಯಾರಾಗುತ್ತೆ.
ಹ್ಮ್ ಹ್ಮ್
ತಯಾರಾಗಿರೋ ಲಿಕ್ವಿಡ್ನ ನಾವು ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಕೋಬಹುದು.
ಹಾಂ, ಅದನ್ನು ಮನೆ ನೆಲ ಒರ್ಸಕ್ಕೆ, ಹ್ಞೂ, ಗ್ಲಾಸನ್ನು ಒರೆಸೋಕ್ಕೆ.
ನೆಲ ಒರೆಸೋದಕ್ಕೆ ಯೂಸ್ ಮಾಡಬಹುದು, ಮೇಜುಗಳೆಲ್ಲ ಕ್ಲೀನ್ ಮಾಡ್ಬೋದು, ಗ್ಲಾಸ್ ಕ್ಲೀನ್ ಮಾಡಬಹುದು. ಈ ಥರ ನಾನಾ ಥರದ ಉಪಯೋಗಗಳಿವೆ ಇದರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ.
ಆಮೇಲೆ ಇನ್ನು ಅಂದರೆ ನಾನು ಪ್ರಯೋಗ ಮಾಡಿಲ್ಲ, ಬಟ್ ಬೇರೆ ಕಡೆ ಎಲ್ಲ ಲೈಕ್ ಕೇರಳದಲ್ಲಿ ಬೇರೆ ದೇಶಗಳಲ್ಲೆಲ್ಲ ಈ ಅನಾನಸ್ ಸಿಪ್ಪೆ ಬಳಸಿನೇನೆ ಲೆದರೆಲ್ಲ ತಯಾರು ಮಾಡ್ತಾರೆ. ಅಂದರೆ ಅದನ್ನು ವೀಗನ್ ಲೆದರ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅಂದರೆ ಪ್ರಾಣಿಗಳ ಚರ್ಮನ ಸುಲಿದಿರ ಅದನ್ನು ಬಳಸ್ದಿರ ಆರ್ಗ್ಯಾನಿಕ್ ಆಗಿ ಪರಿಸರ ಸ್ನೇಹಿಯಾಗಿರುವಂಥ ಲೆದರ್ನ ಕೂಡ ಜನ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದನ್ನ ಚೆನ್ನಾಗಿ ಅಂದರೆ ಎಲ್ಲ ಪೀಸ್ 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 ಮಾಡಿ ಒಣಗಿಸಿ ಅದರದ್ದು ಪುಡಿ ಏನು ಬರುತ್ತೆ, ಪುಡಿಯಿಂದ ಪೇಪರ್ಗಳು ಮಾಡ್ತಾರೆ ಈ ಥರ.
ಅಂದರೆ ಮರದ ಪುಡಿಯಿಂದ ಹೇಗೆ ಪೀಠೋಪಕರಣಗಳನ್ನು ಮಾಡ್ತಾರೋ ಅದೇ ಥರ ಮಾಡ್ತಾರೆ ಅನ್ಸುತ್ತೆ.
ಹೌದು ಹೌದು
ಹ್ಮ್ ಹ್ಮ್. ಈ ಥರದ ಒಂದು ಯೋಜನೆ ಮಾಡೋದು ಬಹಳ ಕಷ್ಟ. ಈಗ ಕರ್ನಾಟಕದಲ್ಲಿ ತ್ಯಾಜ್ಯ ವಸ್ತು ನಿರ್ವಹಣೆ ಅನ್ನೋದಕ್ಕೆ ಒಂದು ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ತುಂಬ ಜಾಸ್ತಿ ಮಹತ್ವ ಬಂದಿದೆ.
ಹೌದು.
ಇದನ್ನು ಬೆಂಗಳೂರಂತಹ ಶಹರದಲ್ಲಿ ನೀವು ಇದನ್ನು ಒಂದು ವ್ಯಾಪಾರ ಕೂಡ ಮಾಡ್ಕೊಂಡಿದ್ದೀರಾ.
ಹೌದು.
ವ್ಯವಹಾರದಲ್ಲಿ ಅಲ್ಲಿ ಲಾಭ ಬಹಳ ಮುಖ್ಯ, ಎಷ್ಟು ದಿವಸ ನಡೆಯುತ್ತೆ ಅನ್ನೋದು ಬಹಳ ಮುಖ್ಯ.
ಹೌದು
ಹೇಗೆ ನೀವು ಇದನ್ನು ಶುರು ಮಾಡುವಾಗ ಯಾವ ರೀತಿ ತೊಂದರೆಗಳಿತ್ತು ಮತ್ತು ಹೇಗೆ ಪ್ಲ್ಯಾನಿಂಗ್ ಹೇಗೆ ಮಾಡಿದ್ರಿ ನೀವು?
ಮ್ಯಾಮ್, ಆರಂಭಿಕ ಘಟ್ಟಗಳಲ್ಲಿ ಯಾವುದೇ ಹೊಸ ಪ್ರಯತ್ನ ನಾವು ಮಾಡಿದಾಗ ಜನರ ಪ್ರತಿಕ್ರಿಯೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಏನಿದೆ ಈ ಥರ ಇದೆ ಹೇಗೆ ಅಂತ ಅಂದರೆ ಅಷ್ಟಾಗಿ ಜನ ಅದನ್ನ ಒಪ್ಕೊಳ್ಳೋದಿಲ್ಲ.
ಹೌದು. ಹ್ಮ್.
ಕ್ರಮೇಣ ಜನ ಟ್ರೈ ಮಾಡ್ತಾ ಅವ್ರಿಗದು ಗೊತ್ತಾಗ್ತಾ ಗೊತ್ತಾಗ್ತಾನೆ. ಸೊ ಅಲ್ಲೇನಾಗುತ್ತೆ, ನಮ್ಮಂಥವ್ರು ಎಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತೀವಲ್ಲ, ನಮ್ಮ ಕ್ರಿಯಾಶೀಲತೆಯಿಂದ ಯಾವುದೇ ಕಾರಣಕ್ಕೂ ಕೈ ಬಿಡದೇನೆ. ಸೊ ಈ ಒಂದು ಘಟ್ಟ ಇರುತ್ತಲ್ಲ, ತುಂಬಾ ಮುಖ್ಯವಾದಂಥ ಘಟ್ಟ. ಯಾಕಂದರೆ ನಮ್ಮಲ್ಲಿ ನಾವು ನಂಬಿಕೆಯನ್ನು ಕಳ್ಕೋಬಾರ್ದು.
ಹ್ಮ್.
ಸೊ ನಾನೊಬ್ಬ ಇಂಜಿನಿಯರ್ ಆಗಿರೋದ್ರಿಂದ ನನಗೆ ಗೊತ್ತಿತ್ತು ಇದನ್ನು ಹೀಗೆ ಮಾಡಿದ್ರೆ ಇದು ಹೀಗಾಗುತ್ತೆ. ಆ್ಯಂಡ್ ನನಗೆ ಚೆನ್ನಾಗಿ ಗೊತ್ತು ಇದು ಮಾಡುತ್ತಾ ಇರೋದು ನಾವು ಒಂದು ಪರಿಸರಕ್ಕಾಗಿ ನಾವು ಮಾಡ್ತಾ ಇದ್ದೀವಿ. ಬರೀ ದುಡ್ಡಿನ ಒಂದು ಉದ್ದೇಶ ಇಟ್ಕೊಂಡು ಯಾವುದೇ ಬಿಸ್ನೆಸ್ ಮಾಡಿದ್ರು ನನಗನ್ಸೋ ಮಟ್ಟಿಗೆ ಅಷ್ಟು ಯಶಸ್ಸನ್ನ ಕಾಣೋದು ಕಷ್ಟ ಅಂತ ಅನಿಸುತ್ತೆ. ಅಫ್ಕೋರ್ಸ್ ಎಲ್ರಿಗೂ ದುಡ್ಡು ಬೇಕಾಗತ್ತೆ, ಒಂದು ವರಮಾನ ಇರಲೇಬೇಕು ಯಾವುದೇ ಒಂದು ಉದ್ಯಮದಲ್ಲಿ. ಬಟ್ ಅದರ ಜೊತೆಗೆ ನಮ್ಮ ಪ್ಯಾಷನ್, ನಮ್ಮ ಕಾಳಜಿ ಏನಿರುತ್ತೆ ಅದು ಜೊತೆ ಸೇರಿದಾಗ ತುಂಬಾ ಸೊಗಸಾಗಿ ಮೂಡಿಬರುತ್ತೆ ಔಟ್ಕಮ್ ಏನೇ ಇದ್ರೂ.
ಹ್ಮ್. ಹ್ಮ್.
ಸೊ ಆ ಒಂದು ಲೆಕ್ಕದಲ್ಲಿ ನಾನು ಓದಿದಂಥ ವಿದ್ಯಾಸಂಸ್ಥೆ ಬಿ ಎಮ್ ಎಸ್ ಕಾಲೇಜು ಬಸವನಗುಡಿನಲ್ಲಿ ನಾನು ನನ್ನ ಹದಿನಾರು ಹದಿನೇಳು ವರ್ಷದಲ್ಲಿ ನನಗೆ ಇದನ್ನೇ ಅವರು ಹೇಳ್ಕೊಟ್ಟಿದ್ದು.
ಹಾಂ ಹಾಂ.
ಸೊ ನಾವು ಯಾವಾಗಲೂ ಪರಿಸರ ಪ್ರೇಮಿಯಾಗಿರಬೇಕು, ಪರಿಸರಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು ಅಂತ. ಅದು ನನ್ನ ಆ ಒಂದು ಎಳೆ ವಯಸ್ಸಿನಲ್ಲಿ ಮನದಟ್ಟು ಮಾಡ್ಕೊಂಡ್ಬಿಟ್ಟಿದೆ. Because ಆ ಒಂದು ಏಜ್ ಫಾರ್ಮೇಟಿವ್ ಇಯರ್ಸ್ ಅಂತ ಹೇಳ್ತಾರೆ. ಅವಾಗ ನಾವು ಏನು ಗ್ರಹಿಸ್ತೀವೋ ಅದನ್ನು ಜೀವನ ಪರ್ಯಂತ ಅಳವಡಿಸ್ಕೊಳ್ತೀವಿ ಅನ್ನೋದು ನನ್ನ ಬಲವಾದ ನಂಬಿಕೆ.
ಹ್ಮ್.
ಸೊ ನಮ್ಮ ಕಾಲೇಜ್ನಲ್ಲಿ ಅವ್ರು ನನಗೆ ಅದು ಹೇಳ್ಕೊಟ್ಟಿರಲಿಲ್ಲ ಅಂತಂದರೆ ಮುಂದೆ ಅಂದರೆ ನಾನು ಕಾಲೇಜ್ ಬಿಟ್ಟು ಎಷ್ಟೋ ವರ್ಷಗಳ ನಂತರ ನಮ್ಮ ಅಂಗಡಿನಲ್ಲಿ ಈ ಒಂದು ಪ್ರಯೋಗನ ಶುರು ಮಾಡಿದ್ದು.
ಹ್ಮ್.
ಬಟ್ ನನ್ನ ಮನಸ್ಸಲ್ಲಿ ಯಾವಾಗಲೂ ಇತ್ತು, ಅಂದರೆ ಆ ಹದಿನಾರನೇ ವಯಸ್ಸಿಂದನೂ ನಾನು ಏನು ಒಂದು ಕಸಾನೂ ಕೂಡ ನಾನು ಹೊರ ಹಾಕಿದ್ದಿಲ್ಲ.
ಹ್ಮ್.
ಫಾರ್ ಎಕ್ಸಾಂಪಲ್ ಚಾಕ್ಲೇಟೇ ತಿಂದ್ರೂ ಸರಿ, ಆ ರ್ಯಾಪರ್ನ ನಾವು ನಮ್ಗೆ ಏನಂತ ಹೇಳ್ಕೊಟ್ಟಿದ್ರು ಅಂದರೆ ಅದು ಸೀದಾ ನಿಮ್ಮ ಪಾಕೆಟಿಗೆ ಹೋಗಬೇಕು, ಇಲ್ಲ ನಿಮ್ಮ ಬ್ಯಾಗ್ ಒಳಗಡೆ ಹೋಗಬೇಕು, ಎಲ್ಲೂ ಅಲ್ಲಿ ಇಲ್ಲಿ ಬಿಸಾಡಬಾರ್ದು.
ಹ್ಮ್. ಹೌದು.
ಸೊ ನಂತರ ಆಮೇಲೆ ಎಲ್ಲಿ ಕಸದ ಬುಟ್ಟಿ ಇರುತ್ತೋ ನೋಡಿ ಅದರಲ್ಲೇ ಹಾಕಬೇಕು ಅಂತ ಅಂಥ ಒಳ್ಳೆ ಒಂದು ಇದನ್ನು ರೂಢಿಸಿದ್ರು ನಮಗೆ.
ಹ್ಮ್.
ಇವತ್ತಿನ ಡೇಟಿಗೆ ನಾವು ಹೇಳಬೇಕು ಅಂತಂದರೆ ಕಸ ವಿಂಗಡಣೆ, ಕಸ ವಿಲೇವಾರಿ ತುಂಬ ಅತಿ ಮುಖ್ಯವಾಗಿಬಿಟ್ಟಿದೆ. ಮಿಶ್ರಿತ ಕಸ ಮಾಡಬಾರ್ದು ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸುಮ್ಮನೆ
ಹಾಂ, ಮತ್ತು ನೀವು ಯಾವುದರಲ್ಲಿ ಇಂಜಿನಿಯರಿಂಗ್ ಮಾಡಿದ್ರಿ?
ನಾನು ಮಾಡಿರೋದು ಬಯೋಮೆಡಿಕಲ್ ಇಂಜಿನಿಯರಿಂಗ್, ಅದಕ್ಕೂ ಇದಕ್ಕೂ ಯಾವುದೇ ಥರದ ಸಂಬಂಧ ಇಲ್ಲವೇ ಇಲ್ಲ.
ಹಾಂ, ನಿಮಗೆ ಸ ಹಾಂ.
ರೀ ಓದೋದ್ರಿಂದ ಮಾತ್ರ ನಮಗೆ ನಾಲೆಜ್ ಸಿಗೋದಿಲ್ಲ.
ಹಾಂ.
ನಾವು ಯಾರ ಜೊತೆ ಬೆರೀತೀವಿ, ಯಾರ ಜೊತೆ ನಾವು ದಿನ ಕಳೀತೀವಿ, ಅದು ತುಂಬ ಒಂದು ಒಬ್ಬರ ಜೀವನ ಶೈಲಿನ ಅಳವಡಿಸ್ಕೊಳ್ಳೋದಕ್ಕೆ ತುಂಬ ಸಹಾಯ ಆಗುತ್ತೆ.
ಸಹಾಯ ಆಗುತ್ತೆ. ಸುಮಾರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶುರು ಮಾಡಿದ್ರಿ ಅಲ್ವಾ?
ಹೌದು, ಎರಡು ಸಾವಿರದ ಹೌದು ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿದ್ದು, ಮಾರ್ಚ್ ಇಪ್ಪತ್ತೇಳು, ಇವತ್ತಿಗೆ ಒಂದು ಸುಮಾರು ಐದೂವರೆ ವರ್ಷ ಆಗಿದೆ.
ಹಾಂ ಹಾಂ. ಶುರು ಮಾಡಿದ್ರಿ.
ಹ್ಞೂ
ಮಾಡಿದಾಗ ಈ ಹಣ್ಣುಗಳನ್ನು ಈ ಥರ ಮಾಡಬೇಕು ಅಂತ ಎಲ್ಲಿ ನೋಡಿದ್ರಿ?
ಇದಕ್ಕೆ ನಾವು ಯಾರೂ ಅಷ್ಟೇ ಸ್ವಂತ ನಾವು ಏನೂ ಮಾಡೋದಕ್ಕಾಗಲ್ಲ, ಯಾರಾದರೂ ಒಬ್ಬರು ಇನ್ಸ್ಪಿರೇಷನ್ ಆಗಿ ಇರಲೇಬೇಕು.
ಹ್ಮ್.
ನಮ್ಮ ಮಲ್ಲೇಶ್ವರದಲ್ಲೇನೆ ನನಗೆ ವಾಣಿಮೂರ್ತಿ ಅಂತ ಅವರು ಸಾಕಷ್ಟು ಕೆಲಸಗಳನ್ನು ಪರಿಸರ ಪೂರ್ವಕವಾದಂಥ, ಹೌದು ಅವರು ತುಂಬ ದೊಡ್ಡ ಹೆಸರು.
ಬಹಳ ದೊಡ್ಡ ಹೆಸರು ಅವ್ರದ್ದೀಗ. ಹ್ಮ್.
ಸೊ ಅವರು ಮತ್ತು ಮೀನಾಕ್ಷಿ ಮೇಡಮ್ಮು, ಸೊ ಅವರು ಒಬ್ಬರು ಡಾಕ್ಟರು, ಅವ್ರದ್ದು ಮದುವೆ ಎಲ್ಲನೂ ಶೂನ್ಯ ತ್ಯಾಜ್ಯವಾಗಿ ಮಾಡಿದರು. ಸೊ ನಾನು ಮುಂಚೆ ಮಾಡ್ತಿದ್ದಂಥ ಕೆಲಸದಲ್ಲಿ ಇವ್ರನ್ನೆಲ್ಲ interview ಮಾಡ್ತಿದ್ದೆ, ಮೀಟ್ ಮಾಡ್ತಾ ಇದ್ದೆ. ಅವರಿಂದ ಇನ್ಸ್ಪೈರ್ ಆಗಿ ಸೊ ಇವರೆಲ್ಲ ಇಷ್ಟು ಮಾಡ್ತಾ ಇದ್ದಾರಲ್ಲ ನಮ್ಮ ಮಲ್ಲೇಶ್ವರಕ್ಕೆ, ನಾವು ಏನಾರ ಮಾಡಬೇಕು ಅನ್ನೋ ಒಂದು ಮನಸ್ಸು ನನಗೆಲ್ಲ ಬಂತು.
ಹ್ಮ್.
ಸೊ ನಾನು ಈ ಅಂಗಡಿನ ಶುರು ಮಾಡೋದಕ್ಕಿಂತ ಮುಂಚೆ ಅವ್ರನ್ನೇ ಹೋಗಿ ಕನ್ಸಲ್ಟ್ ಮಾಡಿ ಹೇಳಿದೆ, ಈ ಥರ ಇದೆ, ನಾನು ಯಾವುದೇ ರೀತಿಯ ಕಸ ಉತ್ಪಾದನೆ ಮಾಡ್ದಿರ ಏನಾರ ಮಾಡಬೇಕು, ಏನು ಮಾಡಬೇಕು ಅಂತಂದೆ.
ಹ್ಮ್.
ಏನೂ ಇಲ್ಲ ರಾಜಾ, ಸುಮ್ಮನೆ ಏಕಬಳಕೆ ತ್ಯಾಜ್ಯಗಳು ಏನೇನಿದೆಯೋ ಅದನ್ನೆಲ್ಲದಕ್ಕೂ ನೋ ಅಂತ ಅಂದ್ಬಿಡಿ ಅಂತಂದರು.
ಹ್ಮ್.
ಏಕಬಳಕೆ ತ್ಯಾಜ್ಯಗಳಂದ್ರೆ ಏನು? ಪೇಪರು, ಪ್ಲಾಸ್ಟಿಕ್ಕು, ಟಿಶ್ಯೂ, ಪ್ಯಾಕೇಜಿಂಗ್ ಏನು ಬಳಸ್ದಿರ ಬಿಸ್ನೆಸ್ ಮಾಡಬೇಕು ಅಂತ. ಹಾಗೇನೇ ಇವತ್ತುವರೆಗೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು, ಒಂದು ದಿನಾನೂ ಅಷ್ಟೇ ಈ ಕಳೆದ ಐದೂವರೆ ವರ್ಷದಲ್ಲಿ ಒಂದು ದಿನಾನೂ ನಾವು ಏಕಬಳಕೆ ತ್ಯಾಜ್ಯಗಳನ್ನ ನಾವು ನಮ್ಮ ಗ್ರಾಹಕರಿಗೆ ಕೊಟ್ಟಿದ್ದೇ ಇಲ್ಲ.
ಹ್ಮ್. ಹ್ಮ್.
ನಾವು ಶುರು ಮಾಡಿದಾಗ ಆಗ ನಮ್ಮ ವಾಣಿಮೂರ್ತಿ ಅವರು ಏನು ಮಾಡಿದ್ರು, ಡಾಕ್ಟರ್ ಸ್ಮಿತಾ ಅಂತ ಇದ್ದಾರೆ, ಅವರು ಪ್ರಾಣಪೂರ್ಣ ಅನ್ನೋ ಒಂದು ಆರ್ಗನೈಸೇಷನ್ ನಡೆಸ್ತಾರೆ. ಅವ್ರು ಹೇಗೆ ಅಂತಂದರೆ ಯಾವುದೇ ರೀತಿಯ ರಾಸಾಯನಿಕ ಬಳಸಬಾರ್ದು ಅಂತ ಹೇಳಿ ಹಣ್ಣಿನ ತ್ಯಾಜ್ಯಗಳಲ್ಲೇ ಬಯೋ ಎನ್ಸೈಮ್, ಜೈವಿಕ ಕಿಣ್ವಗಳನ್ನು ಮಾಡೋದನ್ನ ಅವರು ತರಬೇತಿ ಕೊಡ್ತಾಯಿದ್ರು.
ಹ್ಮ್. ಹ್ಮ್.
ಸೊ ವಾಣಿಮೂರ್ತಿ ಅವ್ರನ್ನ ಮೀಟ್ ಮಾಡಿದಾಗ ಅವರು ನನಗೆ ಡಾಕ್ಟರ್ ಸ್ಮಿತಾ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಅವ್ರ ಮೂಲಕ ನಾನು ಮೊಟ್ಟ ಮೊದಲನೇಗೆ ನಮ್ಮ ಜ್ಯೂಸ್ ಮಾಡೋದಕ್ಕಿಂತ ಮುಂಚೆ ನಾವು ಕಸ ವಿಲೇವಾರಿನ ಕಲ್ತ್ವಿ. ಯಾಕಂದರೆ ನಿಂಬೆಹಣ್ಣು ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ ಎಲ್ಲ ಸುಮ್ಮನೆ ಬಿಸಾಡೋ ಬದಲು ಇದರಿಂದ ನಾವು ಒಂದು ಜೈವಿಕ ಕಿಣ್ವಗಳು ಮಾಡಬಹುದು ಅಂತ ತಿಳ್ಕೊಂಡಾಗ ಅಲ್ಲಿಂದ ಶುರುವಾಯಿತು ನಮ್ಮ ಈ ಒಂದು ಶೂನ್ಯ ತ್ಯಾಜ್ಯ ಅಭಿಯಾನ.
ಆ ಹಾಂ. ಹಾಂ ಹಾಂ.
ಸೊ ನಮ್ಮ ಅಂಗಡಿಯಲ್ಲಿ ಮೂಸಂಬಿ ಜ್ಯೂಸು, ಆರೆಂಜ್ ಜ್ಯೂಸು ತುಂಬ ಸೇಲ್ ಆಗ್ತಾಯಿತ್ತು.
ಹ್ಮ್.
ಸಿಪ್ಪೆಗಳನ್ನೆಲ್ಲ ನಮ್ಮ ತಂದೆಯವರು ಬಿಸಾಕ್ತಿದ್ರು. ಸೊ ನಾನು ಒಬ್ಬ ಇಂಜಿನಿಯರ್ ಆದಾಗಿಂದ ಅವು ಇದನ್ನು ಏನಾರು ವೇಸ್ಟ್ ಮಾಡೋದ್ರ ಬದಲು ಬ ಏನಾರ ಮಾಡೋಣ ಅಂತ ಅಂದ್ಕೊಂಡು ಡಾಕ್ಟರ್ ಸ್ಮಿತಾ ಅವ್ರು ಹೇಳ್ಕೊಟ್ಟ ಹಾಗೇನೆ ಆಮೇಲೆ ಅದನ್ನು ನಾವು ಬಯೋ ಎನ್ಸೈಮ್ ಮಾಡಿ ನಮ್ಮ ಅಂಗಡಿನಲ್ಲೇ ಮಾರೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ವಿ.
ಆ ಹಾಂ ಹಾಂ.
ಸೊ ಹಾಂ ಸಣ್ಣದಾಗಿ ಮಾಡಿದ್ವಿ.
ನಿಮ್ಮದೇ ಒಂದು ಘಟಕ ಶುರು ಮಾಡಿದ್ರಿ ಬಯೋ ಎಂಜೈಮ್ಸ್ ಮಾಡಲಿಕ್ಕೆ. ಓಕೆ.
ನಮ್ಮದು ಅಂಗಡಿನೂ ತುಂಬ ಸಣ್ಣ ಅಂಗಡಿನೇ, ಅಲ್ಲೇ ಜ್ಯೂಸ್ನ ಮಾಡಿ ಜ್ಯೂಸಿಂದ ಬರುವಂಥ ಕಸದಿಂದ ಕಸದಿಂದ ರಸ ಆ ಕ್ಯಾಂಪೇನ್ನ ಆವಾಗ ಶುರು ಮಾಡ್ಕೊಂಡಿದ್ವಿ.
ಓಕೆ. ಹ್ಮ್.
ಸೊ ನಮ್ಮ ಅಂಗಡಿನಲ್ಲಿ ಯಾವುದೇ ರೀತಿಯ ಕಸ ಉತ್ಪಾದನೆ ಆಗಲ್ಲ. ಕಸದಿಂದ ನೋಡಿ ಹೇಗೆ ರಸ ಮಾಡಿದ್ದೀವಿ. ಈ ರಸ ಕೂಡ ತುಂಬ ಅತ್ಯಮೂಲ್ಯವಾದದ್ದು, ನಮ್ಮ ದಿನನಿತ್ಯದ ಕೆಲಸಗಳಿಗೆ ತುಂಬ ಬಳಕೆ ಆಗುವಂಥದ್ದು ಅಂತ ಹೇಳಿ ಜನರಲ್ಲಿ ಈ ಒಂದು ಇನ್ಫಾರ್ಮೇಷನ್ನ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ತುಂಬ ಜನಕ್ಕೆ ಅದು ಅರ್ಥ ಆಗ್ತಾ ಇರಲಿಲ್ಲ, ತುಂಬ ಜನಕ್ಕೆ ಇದು ಏನಿದು ಹಿಂಗೆ ಅಂತ ಅಂದ್ಕೊಳ್ತಿದ್ರು.
ಹೌದು.
ಇದು ಅಷ್ಟು ಸುಲಭವಾಗಿ ಯಾರೂ ಅರ್ಥನೂ ಮಾಡ್ಕೊಳ್ಳಲ್ಲ, ಬೆಂಬಲಿಸಲ್ಲ.
ಹಾಂ. ಹ್ಮ್.
ಬಟ್ ನಾವು ಬಿಡದೆ ಮಾಡ್ತಾನೆ ಇದ್ವಿ. ಇವತ್ತಿಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ, ತುಂಬ ಒಳ್ಳೆ ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಾದ್ಮೇಲೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ರಿಗೂ ಅರಿವು ಉಂಟಾದ ಮೇಲೆ ಜನರಿಗೆ ಗೊತ್ತಾಗ್ತಾ ಇದೆ ಇವಾಗ.
ಹ್ಮ್. ಹ್ಮ್.
ಸೊ ಈಗ ತುಂಬ ಖುಷಿ ಖುಷಿಯಿಂದ ಬರ್ತಾರೆ ಜನ.
ಹಾಂ.
ಸೊ ಅದಕ್ಕೆ ನಾವು ಯಾವತ್ತೂ ಚಿರಋಣಿಗಳು.
ಹ್ಮ್. ಈಗ ನೀವು ಜ್ಯೂಸ್ ಮಾಡ್ತೀರಾ ಪೇರ್ಲೆ ಹಣ್ಣಿಂದು, ಅದಕ್ಕೇನು ಹಾಕಲ್ವಾ ರಸಕ್ಕೆ?
ಹೌದು,
ಉಪ್ಪು ಖಾರ ಈ ಥರ ಏನಾದ್ರು ಹಾಕ್ತೀರಾ?
ಹಾಕ್ತೀವಿ ಹಾಕ್ತೀವಿ ನಮ್ಮ ಅಂಗಡಿನಲ್ಲಿ ಯಾವುದೇ ಥರದ, ಈಗ ಸುಮಾರು ಜ್ಯೂಸ್ ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರ್ ಅಂತ ಹಾಕ್ತಾರೆ, ರುಚಿಕರವಾಗಿರಲಿ ಅಂತ ಇದು ಮಾಡ್ತಾರೆ. ನಮ್ಮಲ್ಲಿ ನಮಗೆ ಗೊತ್ತಿರೋವಂಥದ್ದು ಏನೇನೋ ಅಜ್ಜಿ ತಾತಂದ್ರ ಕಾಲದಿಂದ ಏನಂತ ಬಳಸಿದೀವಿ ಮನೆಯಲ್ಲಿ, ಉಪ್ಪು, ಖಾರ, ಕಾಳುಮೆಣಸು ಈ ಥರದ್ದು ಇಷ್ಟೇ. ಸೊ ನಾವು ದಿನನಿತ್ಯದ ಜೀವನದಲ್ಲಿ ಏನೇನು ಬಳಸ್ತೀವೋ ಅದನ್ನೇ ನಾವು ಬಳಸ್ತೀವಿ. ಕಂಪ್ಲೀಟ್ಲಿ ಸಾವಯವ, ಕಂಪ್ಲೀಟ್ಲಿ.
ಹಾಂ.
ಅದರಲ್ಲೂ ಎಷ್ಟೊಂದು ಹಣ್ಣುಗಳನ್ನೇ ನಾವು ಬಳಸಿ ಅದರಿಂದ ಫಾರ್ ಎಕ್ಸಾಂಪಲ್ ಇವಾಗ ಎರಡು ಹಣ್ಣನ್ನು ಬಳಸಿ ಒಂದು ಜ್ಯೂಸ್ ಮಾಡ್ತೀವಿ, ಅದು ಕೂಡ ನೋಡೋ ಟೇಸ್ಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಸೊ ಈ ರೀತಿ ಒಂದು ರುಚಿಕರವಾದಂಥ, ಆರೋಗ್ಯಕರವಾದಂಥ, ಆಮೇಲೆ ಯಾವುದೇ ಥರದ ಕಸ ಉತ್ಪಾದನೆ ಮಾಡದಿರ ಇರುವಂಥ ಪಾನೀಯಗಳನ್ನ ನಾವು ನಮ್ಮ ಅಂಗಡಿಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಹಾಂ. ಈಗ ಜ್ಯೂಸ್ ಕುಡಿದಾಗ ಸಹಜವಾಗಿ ಬಾಯಿ ಸುತ್ತಲೂ ಒಂಚೂರು ಅದು ರಸ ಅಂಟ್ಕೊಳ್ಳೋ ಸಂದರ್ಭ ಇರುತ್ತೆ.
ಸರಿ, ಹೌದು
ಟಿಶ್ಯೂ ಪೇಪರ್ ಇದೆಯಾ ಅಂತ ಕೇಳ್ತಾರೆ.
ಹೌದು
ಅದನ್ನು ಈಗ ಏನೋ ನೀವು ಪೂರ್ತಿ ಅಲ್ಲಿ ಚೆನ್ನಾಗಿ ಅಂಗಡಿಯೆಲ್ಲ ಆದಮೇಲೆ ಜನರಿಗೆ ಅರಿವು ಬಂದಮೇಲೆ ಮಾಡಬಹುದು ಅದನ್ನು.
ಹೌದು.
ಮೊದಲು ಹೇಗೆ ನಿರ್ವಹಣೆ ಮಾಡಿದ್ರಿ ಅದನ್ನು?
ಮೊದಲು ಅಷ್ಟೇ, ಈಗಲೂ ಅಷ್ಟೇನೆ. ನಮ್ಮ ಅಂಗಡಿನಲ್ಲಿ ನೀವು ಬಂದು ನೋಡಿದ್ರಿ ಅಂತಂದರೆ ಹೊರಗಡೆ ಒಂದು ದೊಡ್ಡ ಬೋರ್ಡೇ ಹಾಕ್ಬಿಟ್ಟಿದ್ವಿ, ಟಿಶ್ಯೂ ಕೊಟ್ಟಿಲ್ಲ, ನಮ್ಮ ಅಪ್ರಾಣೆಗೂ ಟಿಶ್ಯೂ ಕೊಡೋದು ಇಲ್ಲ ಅಂತ. ಬರೋರಿಗೆ ನಮ್ಮ ಅಂಗಡಿನಲ್ಲಿ ಬರೆಯುವಂಥ ಬರವಣಿಗೆಗಳು, ಕೆಲವು ಲೈನ್ಸ್ ಏನಿರುತ್ತೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅದೊಂಥರ ಮನಸ್ಸಿಗೆ ಮುಟ್ಟುವಂಥ ಒಂದು ವಾಕ್ಯಗಳನ್ನ ನಾವು ಬರೆದಿರ್ತೀವಿ. ಫಾರ್ ಎಕ್ಸಾಂಪಲ್, ಇದು ಟಿಶ್ಯೂ ಬರೋದಕ್ಕಿಂತ ಮುಂಚೆ ನಾವು ಏನು ಬಳಸ್ತಾ ಇದ್ವಿ? ಕರವಸ್ತ್ರಗಳು.
ಹ್ಞೂ.
ನಿಮ್ಮನ್ನು ಯಾರು ಕರವಸ್ತ್ರಗಳನ್ನ ತೊಗೊಂಬರಬಾರ್ದು ಅಂತ ಹೇಳಿದ್ದು ಅಂತ. ಸೊ ನಮ್ಮ ಅಂಗಡಿನಲ್ಲಿ ಕೈ ತೊಳೆಯೋದಕ್ಕೆ ನೀರಿಟ್ಟಿರ್ತೀವಿ, ಕರವಸ್ತ್ರಗಳನ್ನ ತೊಗೊಂಬನ್ನಿ ಅಂತ ಹೇಳ್ತೀವಿ. ಒಂದು ಘಟ್ಟದಲ್ಲಿ ನಾವು ಏನೋ ಕರವಸ್ತ್ರಗಳನ್ನ ಕೂಡ ಮಾರೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ವಿ. ನಿಮ್ಮ ಹತ್ರ ಇಲ್ವಾ, ಕೊಂಡ್ಕೊಳ್ಳಿ, ಇಟ್ಕೊಳ್ಳಿ.
ಹಾಂ ಹಾಂ. ತಗೊಳ್ಳಿ. ಹ್ಞೂ.
Reusables are the best. ಏಕಬಳಕೆ ತ್ಯಾಜ್ಯಗಳಿಗೆ ಇದುವರೆಗೂ ನಾನು ಅವಕಾಶ ಮಾಡಿಕೊಟ್ಟಿಲ್ಲ, ಕೊಡೋದು ಇಲ್ಲ.
ಹಾಂ, ಅಂದರೆ ಇಲ್ಲಿ ಹಣ್ಣಿನಿಂದ ನಿಮಗೆ ಆ ಬಯೋ ಎಂಜೈಮ್ಸ್ ಆಯಿತು, ಆನಂತರ ಅದೇ ಕರ್ಚಿಫ್ ಅಂದ್ರಿ.
ಹೌದು
ಹೀಗೆ ಒಂದಕ್ಕೆ ಹತ್ತು ವ್ಯವಹಾರಗಳು ಸೇರ್ಕೊಳ್ಳೋದೇನಿದೆಯಲ್ಲ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇದು, ಹೇಗೆ ನಾವು ಕಸವನ್ನ ಕಸ ಅಂತ ಅದೊಂದು ತ್ಯಾಜ್ಯ ಅಂತ ಕಡೆಗಣನೆ ಮಾಡದೆ ಅದನ್ನು ನಾವು ಉತ್ಪಾದನೆ ಮಾಡೋದನ್ನು ಕಡಿಮೆ ಮಾಡಬೇಕು, ಮತ್ತು ಅದರಿಂದ ನಾವು ಹೇಗೆ ಅದನ್ನು ರಸವಾಗಿ ಪರಿವರ್ತಿಸಬೇಕು, ಅದರಲ್ಲೂ ನಾವು ಹೇಗೆ ಗಳಿಸ್ಬೇಕು ಅನ್ನೋದನ್ನು ನೀವು ಬಹಳ ಚೆನ್ನಾಗಿ ಮಾಡಿದ್ದೀರಿ.
ಹೌದು ಹೌದು. ಕಸದಿಂದ ಕ್ಯಾಶ್ ಮಾಡಿ ಅಂತಲೇ ಹೇಳ್ಕೊಡ್ತೀವಿ ನಾವು.
ಹಾಂ. ಮತ್ತು ಇವತ್ತಿನ ದಿನಕ್ಕೆ ಇದು ಬಹಳ ಮುಖ್ಯವಾದದ್ದು. ನಾವು ತ್ಯಾಜ್ಯವನ್ನು ಎಲ್ಲಿ ಹಾಕೋದು, ಅದು ನಗರಗಳಲ್ಲಿ ಅಂಥ ಪ್ರಸಂಗ ಬಂದಾಗ ನಮ್ಮ ನಮ್ಮ ಮನೆಗಳಲ್ಲಿ ನಾವು ಹೆಚ್ಚು ಈ ಥರದ ಹಸಿ ತ್ಯಾಜ್ಯವನ್ನಾಗಲಿ ಅಥವಾ ಒಣ ತ್ಯಾಜ್ಯವನ್ನಾಗಲಿ ಉತ್ಪಾದನೆ ಮಾಡದೇ ಇರೋದೇ ಬಹಳ ಮುಖ್ಯವಾದದ್ದು.
ಹೌದು.
ಆ ಹಿನ್ನೆಲೆಯಲ್ಲಿ ನಿಮ್ಮ ಈ ಪ್ರಯತ್ನ ಬಹಳ ದೊಡ್ಡದು ಮತ್ತು ಬಹಳ ಸ್ಫೂರ್ತಿದಾಯಕ. ಬಹುಶಃ ಈಗ ಕೇಳ್ತಾ ಇರೋರು, ನಾವು ಇದನ್ನು ಯೋಚನೆ ಮಾಡಿಲ್ಲ, ಇನ್ಮೇಲೆ ಹೀಗೆ ಮಾಡಬಹುದಲ್ಲ ಅನ್ನುವಂಥ ಒಂದು ಮಾದರಿಯನ್ನು ನೀವು ಸಿದ್ಧ ಮಾಡಿದ್ದೀರಿ.
ಇನ್ಫ್ಯಾಕ್ಟ್ ನಮ್ಮ ಅಂಗಡಿಗೆ ಬಂದವ್ರನ್ನ ಹೇಳ್ತಾ ಇರ್ತೀವಿ, ನಾವು ಜ್ಯೂಸ್ ಮಾರ್ತಾನೆ ಇಲ್ಲ, ನಾವು ಮಾರ್ತಾ ಇರೋದೊಂದು ಕಾನ್ಸೆಪ್ಟು. ಆ ಕಾನ್ಸೆಪ್ಟನ್ನ ಪ್ರತಿಯೊಬ್ಬರು ಅವರವರ ಜೀವನದಲ್ಲಿ ಎಲ್ಲಿ ಬೇಕಾದ್ರೆ ಅಳವಡಿಸ್ಕೋಬೋದು, ಮನೆಗಳಲ್ಲೇ ಮಾಡ್ಕೋಬೋದು.
ಮನೆಗಳಲ್ಲೇ ಮಾಡ್ಕೊಳ್ಬಹುದು.
ಸೊ ಹಾಗಾಗಿ ನಾನು ಹೇಳ್ತೀನಿ, ಇದನ್ನು ಪ್ರತಿಯೊಬ್ಬರು ಅವರವ್ರ ಜೀವನದಲ್ಲಿ ಮನೇಲಿ ಬರುವಂಥ ಹಸಿ ಕಸನ ಗೊಬ್ಬರ ಮಾಡ್ಕೋಬೋದು.
ಹ್ಞೂ ಹ್ಞೂ.
ನಾವು ಸೋಪ್ಗಳು ಮಾಡ್ತೀವಿ, ಕ್ಯಾಂಡಲ್ಗಳು ಮಾಡ್ತೀವಿ, ಪ್ರತಿಯೊಂದೂ.
ಹಾಂ ಹಾಂ. ಹಸಿ ಕಸದಿಂದ
ಹೌದು, ಹಸಿ ಕಸದಿಂದ ಅದನ್ನು ಒಣಗಿಸಿ ಪೌಡರ್ ಮಾಡಿ ನಾನಾ ಥರದ ಸಹ ಉದ್ಯಮಗಳನ್ನು ಕೂಡ ನಾವು ಮಾಡ್ಕೋಬಹುದು.
ಮಾಡಬಹುದು. ಚೈನ್ ಆಫ್ ಕೆಲಸಗಳನ್ನು ಅನ್ನೋದ್ರಿಂದ ಖಂಡಿತ ಮಾಡ್ಬೋದು.
ಖಂಡಿತ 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 ಮಾಡಬಹುದು.
ಹ್ಮ್. ನಾವು.
ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಎಷ್ಟೋ ಜನ ಬಿಸಾಕ್ಬಿಡ್ತಾರೆ, ಅದರಲ್ಲಿ ದೋಸೆ ಮಾಡಬಹುದು, ಹಲ್ವಾ ಮಾಡಬಹುದು, ಈ ಥರ ಇದು ತುಂಬ ಇದೆ.
ಹೌದು. ಹ್ಮ್. ಹ್ಮ್.
ನಾವು ಸ್ವಲ್ಪ ಅಂದರೆ ಶ್ರಮ ಶ್ರಮಜೀವಿಗಳಾದ್ವಿ ಅಂತಂದರೆ ಪ್ರತಿಯೊಂದನ್ನು ಬಳಸ್ಕೋಬೋದು.
ಹ್ಮ್. ಹ್ಮ್.
ಇದಕ್ಕೆ ಬೆಸ್ಟ್ ನಮ್ಮ ಅಜ್ಜಿ ತಾತಂದ್ರನ್ನ ಕೇಳಬೇಕು, ಏನೇನೆಲ್ಲ ಮಾಡ್ತಿದ್ರು ಅಂತಂದರೆ ಒಂದು ದೊಡ್ಡ ಕೋಶನೇ ಸಿಗತ್ತೆ ನಮಗೆ.
ಹೌದು. ಹ್ಮ್. ಹ್ಮ್. ಇಲ್ಲಿ ನಿಮ್ದು ಹೇಗಿದೆ ಅಂದರೆ ಜ್ಯೂಸನ್ನೇ ತಿನ್ಬೋದು.
ಹೌದು
ಜ್ಯೂಸನ್ನು ಕುಡಿಯೋದಂತೂ ಸಾಮಾನ್ಯ, ಈ ಜ್ಯೂಸನ್ನು ತಿನ್ಲೂಬಹುದಲ್ಲ.
ಹೌದು.
ಇದು ಬಹಳ ಏನು ನನಗೆ ಬಹಳ ಖುಷಿ ಕೊಡುವಂಥ ಒಂದು ಕಾನ್ಸೆಪ್ಟು.
ನಮ್ಮ ಅಂಗಡಿಲಿ ಆ್ಯಪಲ್ ಆಗಲಿ, ಸೌತೆಕಾಯಿ ಆಗಲಿ, ಪೇರ್ಲೆ ಹಣ್ಣಾಗಲಿ, ಮಾವಿನ ಹಣ್ಣಾಗಲಿ ಎಲ್ಲನೂ ಅದರದರಲ್ಲೇ ಹಾಕ್ಕೊಡ್ತೀವಲ್ಲ ನೋಡಿ.
ಹ್ಮ್.
ಪೇರ್ಲೆ ಹಣ್ಣು ಜ್ಯೂಸ್ ಕುಡ್ದಾದ್ಮೇಲೆ ತಿನ್ಬಿಡ್ತಾರೆ.
ಹಾಂ.
ಸೊ ಯಾವುದೇ ಕಸ ಉತ್ಪಾದನೆ ಇಲ್ಲ.
ಹ್ಮ್. ಸೌತೆಕಾಯಿಯೂ ಹಾಗೇನೆ.
ಆ್ಯಪಲು ಹಾಗೇನೆ, ಸೌತೆಕಾಯಿನೂ ಹಾಗೇನೆ, ಮಾವಿನ ಹಣ್ಣಿನ ಸಿಪ್ಪೆಗಳು ಕೂಡ ತುಂಬ ಆರ್ಗ್ಯಾನಿಕ್ ಆಗಿತ್ತು ಅಂತಂದರೆ ಅದನ್ನು ಕೂಡ ಅವ್ರು ಮಾಡ್ಬೋದು.
ಹ್ಮ್. ಹ್ಮ್.
ಇಲ್ಲ ಅಂತಂದರೆ ಅದನ್ನು ಗೊಬ್ಬರಕ್ಕೆ ಹಾಕ್ಬಿಡ್ತೀವಿ.
ಹ್ಮ್.
ಈ ರೀತಿ ಜನ ಗ್ರಹಿಸೋದ್ರಿಂದ ಅವ್ರಿಗೊಂದು ಆನಂದ ಆಗುತ್ತೆ, ಖುಷಿ ಆಗುತ್ತೆ.
ಹ್ಮ್.
ಆಮೇಲೆ ಅವರಲ್ಲಿ ಅವರಿಗೆ ಒಂದು ಸಂತೋಷ, ನಮ್ಮ ಅಂಗಡಿಗೆ ಬರುವಂಥವ್ರನ್ನೆಲ್ಲರೂ ನೀವು ಝೀರೋ ಹೀರೋ, ನಿಮ್ಮಿಂದ ಪರಿಸರಕ್ಕೆ ಏನೂ ಹಾನಿ ಉಂಟಾಗಿಲ್ಲ ಅಂತ ಹೇಳಿದಾಗ ಖುಷಿ ಪಡ್ತಾರೆ ಅವರು ಕೂಡ.
ಹಾಂ. ಹೌದು, ಝೀರೋ ಹೀರೋ. ಹಾಂ ಹಾಂ ಹೌದು. ಅದನ್ನು ಈ ಝೀರೋ ಹೀರೋ ಏನಿದೆಯಲ್ಲ ಪ್ರತಿ ಮನೆಯಲ್ಲೂ ಆಗಬಹುದು. ನಾನು ಪ್ರಕೃತಿಯಿಂದ ಇಷ್ಟೆಲ್ಲ ಪಡೆದು ಬಿಟ್ಟಿದ್ದೀನಿ, ನಾನೇನು ಕೊಟ್ಟಿದ್ದೀನಿ ಅಂತ ನಾವು ಇವತ್ತು ವಿಚಾರ ಮಾಡಬೇಕು ಪ್ರತಿಯೊಬ್ಬರು. ನೀವು ಇಂಥವರೆಲ್ಲರಿಗೂ ಒಂದು ಮಾದರಿಯಾಗಲಿ ಆನಂದರಾಜ್ ಅವರೇ. ನೀವು ಈಟ್ ರಾಜ ಅಂತಲೇ ಭಾಳ ಪ್ರಸಿದ್ಧರು. <laughs> ನಿಮ್ಮ ಜ್ಯೂಸ್ ಜೊತೆಗೆ ನೀವೆಲ್ಲರಿಗೂ ತಿನ್ನೋ ಅಂಥ ಒಂದು ಹವ್ಯಾಸವನ್ನು ಬೆಳೆಸಿದ್ದೀರಲ್ಲ, ಬಹಳ ದೊಡ್ಡದು ಇದು. ಮತ್ತು ಪ್ರಕೃತಿಯನ್ನು ಉಳಿಸೋದಕ್ಕೆ ಅಥವಾ ಅದನ್ನು ಸ್ವಚ್ಛವಾಗಿಡೋದಕ್ಕೆ ನಿಮ್ಮ ಕೊಡುಗೆ ಬಹಳ ದೊಡ್ಡದು. ನೀವು ಇದನ್ನು ಕೇಳ್ತಾ ಇರೋರು ಎಲ್ಲರಿಗೂ ಒಂದು ಮಾದರಿ ಆಗಲಿ ಅನ್ನುವಂಥ ಹಾರೈಕೆ. ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಇಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ಆಲ್ ಇಂಡಿಯಾ radio ಗೂ ನೂತನ್ ಮ್ಯಾಮ್ಗೂ ನನ್ನ ಧನ್ಯವಾದಗಳು.